ನಮಸ್ಕಾರ ಎಲ್ರಿಗೂ, welcome to my YouTube channel. ನಾನಿವತ್ತು ಉಳಿದಿರೋ ದೋಸೆ ಹಿಟ್ಟಿನಲ್ಲಿ ಮಸಾಲ ಪಡ್ಡು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ ನಾನು ದೋಸೆನ ಹಿಟ್ಟ ಉಳಿದಿದೆ, ಅದನ್ನು ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ನಾನು ಇದರೊಳಗೆ ಮಸಾಲ ಪಡ್ಡು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ವಸ್ತುಗಳು ಏನನಪ್ಪ ಅಂದರೆ, ಒಂದು ಈರುಳ್ಳಿ, ಸಣ್ಣಗೆ ಹೆಚ್ಚಿದಂಥ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತಿಷ್ಟೇ. ಟೊಮೊಟೊ ಹಾಕಕ್ಕೆ ಹೋಗಬೇಡಿ, ಏಕೆಂದರೆ ಮೊದಲೇ ಇದು ಸ್ವಲ್ಪ ಹುಳಿ ಟೈಪ್ ಇರೋದ್ರಿಂದ ಮತ್ತು ಅದನ್ನು ಹಾಕಿದರೆ ಇನ್ನೂ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ಉಪ್ಪು, ಅರ್ಧ ಚಮಚದಾಗುವಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ. ನೀವು ಜೀರಿಗೆ ಜಜ್ಜಿ ಹಾಕಿ ಪುಡಿ ಮಾಡಿ ಹಾಕಿದ್ರೂ ಟೇಸ್ಟ್ ಬರುತ್ತೆ, ನೀವು ಹಾಗೆ ಹಾಕಿದ್ರೂ ಟೇಸ್ಟ್ ಬರುತ್ತೆ. ಒಮ್ಮೆ ಈ ಥರ ಮಾಡಿ ನೋಡಿ, ಇನ್ನೊಮ್ಮೆ ನೀವು ದೋಸೆ ಹಿಟ್ಟನ್ನು ವೇಸ್ಟ್ ಮಾಡೋದೇ ಇಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರನ ಮಾಡಿ ವಾಪಸ್ಸು ಉತ್ತಪ್ಪ ಅಂತೇಳಿ ದೋಸೆ ಹಾಕ್ಕೊಂಡು ಇದನ್ನು ಮಾಡ್ತಾರೆ. ಆದ್ರೆ ಅದ್ರ ಬದಲಿ ಈ ಥರ ಪಡ್ಡು ಮಾಡಿ ಮಕ್ಕಳಿಗೂ ಕೊಡಿ, ಅವರು ಇಷ್ಟಪಟ್ಟು ತಿಂತಾರೆ. ನೋಡಿ, ಇದನ್ನ ಚೆನ್ನಾಗಿ ಕಲಿಸ್ಬೇಕೀಗ. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ನೋಡಿ ಹಾಕೋಬೇಕು. ಇಲ್ಲಿ ನಾನು ಆಲ್ರೆಡಿ ಪಡ್ಡಿನ ಮಣೆಯನ್ನು ಕಾಯಕ್ಕೆ ಇಟ್ಟಿದ್ದೆ. ಸ್ವಲ್ಪ ಅದಕ್ಕೆಲ್ಲ ಎಣ್ಣೆ ಸವರಿ ಇದನ್ನ ಸ್ವಲ್ಪ ಹಾಕಬೇಕು. ಇದ್ರೊಳಗೆ ಒಂದು ಟಿಪ್ಸ್ ಏನಪ್ಪ ಅಂದ್ರೆ, ಇಲ್ಲಿ ನಾನು ಎರಡು ಬ್ಯಾಚ್ ಒಳಗೆ ಪಡ್ಡನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಇದು ಫಸ್ಟ್ ಬ್ಯಾಚ್ ಒಳಗೆ ಹಾಕಾಕತ್ತೀನಿ. ಇಲ್ಲಿ ನಾನು ಇದ್ರ ಮೇಲೆ ಯಾವುದೇ ಪ್ಲೇಟ್ ಮುಚ್ಚಲ್ಲ, ಹಾಗೆ ಇದನ್ನು ಮಾಡ್ತೀನಿ ನೋಡಿ. ಇನ್ನೊಂದು ಬ್ಯಾಚಿಗೆ ನಾನು ಪ್ಲೇಟನ್ನು ಮುಚ್ತೀನಿ. ಆ ಪಡ್ಡಿಗೂ ಮತ್ತು ಈ ಪಡ್ಡಿಗೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಯಾವ್ದು ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನಾನು ಇದಕ್ಕೆ ಪ್ಲೇಟನ್ನು ಮುಚ್ತಾ ಇಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ. ಒಂದು 2 ಅಥವಾ 3 ನಿಮಿಷ ಬೆಂದ ಮೇಲೆ ಇಲ್ಲಿ ಈ ಟಿಪ್ಸ್ ಯಾಕೆ ಬಳಸ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡಿ ನಾನು ಪ್ಲೇಟ್ ಮುಚ್ಚಿಲ್ಲ, ಮೇಲೆಲ್ಲ ದೋಸೆ ಹಿಟ್ಟು ಬಿಳಿಯಾಗಿ ಹಾಗೇ ಇದೆ. ಅಂದರೆ ಬಿಳಿ ಕಲರ್ ಒಳಗೆ ಹಿಟ್ಟಿಟ್ಟು ಹಾಗೆ ಕಾಣಿಸುತ್ತೆ ಮೇಲೆ. ಆಮೇಲೆ ನಾನು ಇನ್ನೊಂದು ಬ್ಯಾಚಿಗೆ ನಾವು ಪ್ಲೇಟ್ ಮುಚ್ತೀನಿ, ಆವಾಗ ನೋಡಿ ನೀವು ವ್ಯತ್ಯಾಸ ಹೆಂಗಿರುತ್ತಂತ. ಇಲ್ಲಿ ನೋಡಿ ಹಿಟ್ಟೆಲ್ಲ ಬಿಳಿ ಬಿಳಿ ಹಂಗೆ ಕಾಣಿಸುತ್ತೆ ಮೇಲೆ. ತಿನ್ನೋಕೇನೋ ರುಚಿ ಇರುತ್ತೆ, ಆದರೆ ಈ ಥರ ನಾವು ವಾಪಸ್ ತಿರುವಿ ಹಾಕಿದಾಗ ಎಲ್ಲ ಅದು ಬೇಯ್ತೈತಿ. ಆದ್ರೂ ಈ ಥರ ಮಾಡೋದು ಮತ್ತು ಆ ಥರ ಮಾಡೋದಕ್ಕೆ ವ್ಯತ್ಯಾಸ ಐತಂತ. ಇದು ಸ್ವಲ್ಪ ಲೇಟ್ ಆಗುತ್ತೆ ಪ್ರೊಸೆಸ್, ಅಂದ್ರೆ ಸ್ವಲ್ಪ ಲೇಟಾಗಿ ನಾವು ಕಾಯಬೇಕಾಗತ್ತೆ. ಇಲ್ಲಿ ಜಲ್ದಿ ಆಗೋದಿಲ್ಲ. ಅದು ಪ್ಲೇಟ್ ಮುಚ್ತೀವಲ್ಲ ಬೇಗನೆ ಆಗುತ್ತೆ, ಅಂದರೆ ಬೇಗನೆ ಬೆಂದು ಬಿಡ್ತಾವೆ ಅವೆಲ್ಲ. ಇಲ್ಲಿ ನಾವು ಗ್ಯಾಸನ್ನು ಉಳಿತಾಯ ಮಾಡ್ಬೋದು ನೋಡಿ. ಚೆನ್ನಾಗಿರುತ್ತೆ, ಒಮ್ಮೆ ಮಕ್ಳಿಗೆ ಮಾಡಿಕೊಡಿ. ಮಧ್ಯಾಹ್ನ ಟೈಮ್, ಬೆಳಗ್ಗೆ ದೋಸೆ ಹಿಟ್ಟು ಉಳ್ದಿತ್ತಂದ್ರೆ ಮಧ್ಯಾಹ್ನ ಟೈಮ್ ಅಥವಾ ರಾತ್ರಿ ಟೈಮಿಗೆ ಈ ಥರ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಒಂಥರ ಹೊಸ ತಿಂಡಿ ಅನಿಸುತ್ತೆ. ಇದು ಈಗ ಆಗಿದೆ. ಇದಕ್ಕೇನು ಜಾಸ್ತಿ ಏನು ಸಾಮಗ್ರಿಗಳೇನು ಬೇಕಾಗಿಲ್ಲ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಇದ್ರಷ್ಟೇ ಸಾಕು. ನೋಡಿ, ನೋಡೋಕ್ಕೂ ಲುಕ್ ಅನ್ನಿಸ್ತಾವೆ ಮತ್ತು ಅಷ್ಟೇ ಮಿದುವಾಗಿಯೂ ಇರ್ತವೆ. ಇಲ್ಲಿ ನೋಡಿ, ನಾ ಇನ್ನೊಂದು ಬ್ಯಾಚಿಗೆ ಎಣ್ಣೆ ಹಾಕಿ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು, ಅಂದ್ರೆ ಸ್ವಲ್ಪ ಮಿದು ಆಗ್ತಾವೆ. ಇವಾಗ ನಾನು ಇದ್ರ ಮೇಲೆ ಪ್ಲೇಟನ್ನು ಮುಚ್ತೀನಿ. ಫಸ್ಟ್ಗೆ ಏನು ಮಾಡಿದ್ದೆ ನಾನು, ಪ್ಲೇಟನ್ನು ಮುಚ್ಚಿದ್ದಿಲ್ಲ, ಸ್ವಲ್ಪ ಲೇಟ್ ಪ್ರೊಸೆಸ್ ಆಯ್ತದು. ಈಗ ನಾನು ಪ್ಲೇಟನ್ನು ಮುಚ್ತಾ ಇದ್ದೀನಿ.
ನೋಡಿ, ಈಗ ಇದು ಆಗಿದೆ. ಪ್ಲೇಟ್ ತೆಗಿಬೇಕು. ನೋಡಿ, ಫಸ್ಟಿಗೆ ಮಾಡಿದ್ದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ. ಅಲ್ಲೆಲ್ಲ ಮೇಲೆ ಹಿಟ್ಟೆಲ್ಲ ವೈಟ್ ವೈಟ್ ಆಗಿ ಹಾಗೆ ಕಾಣಿಸ್ತಾ ಇತ್ತು. ಇವಾಗ ನೋಡಿ ಎಷ್ಟು ಸರಳಾಗಿ ಮೇಲೆ ಬರ್ತಾವೆ. ಪಡ್ಡಿನ ಮನೆಗೂ ಹತ್ಕೊಳ್ಳೋದಿಲ್ಲ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅಂದರೆ ನಾನು ಯಾವುದೇ ವಿಡಿಯೋನ ಹಾಕಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಎಷ್ಟು ಸರಳವಾಗಿ ಬರ್ತಾ ಇದೆ ಹೂವು. ಮತ್ತು ಬೇಗನೆ ಬೇಯಿಸ್ಬೋದು. ಇಲ್ಲಿ ಟೈಮೂ ಉಳಿತಾಯ ಆಗುತ್ತೆ, ಗ್ಯಾಸನ್ನು ಉಳಿತಾಯ ಆಗುತ್ತೆ. ಮತ್ತು ತಿರುವಿ ಹಾಕಿಂದನೂ ಜಾಸ್ತಿ ಹೊತ್ತು ಬೇಯಿಸೋದು ಬೇಕಾಗಿಲ್ಲ. ಎರಡೂ ಒಂದೇ ಥರ ಕಾಣಿಸ್ತಾವು. ನಾವು ನೋಡಿ, ಈ ಕಡೆ ಸೈಡ್ ಇದ್ದಿದ್ದು ನಾ ಫಸ್ಟ್ ಬ್ಯಾಚಿಗೆ ಹಾಕಿದ್ದು, ಈಗ ಸೆಕೆಂಡ್ ಬ್ಯಾಚಿಗೆ ಹಾಕಿದ್ದಿದ್ದು. ಚೆನ್ನಾಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.